ಒಂದಾನೊಂದು ಕಾಲದಲ್ಲಿ ದೂರದ ಒಂದು ಹಳ್ಳಿ ಹತ್ತಿರ ಅಕ್ಷರ ತೋಟವೆಂಬ ಒಂದು ಜಾದೂ ತೋಟವಿತ್ತು. ಆ ತೋಟದಲ್ಲಿ ಪ್ರತಿ ಕನ್ನಡ ಅಕ್ಷರ ಒಂದು ಜೀವಂತ ಪಾತ್ರವಾಗಿತ್ತು. ಒಂದು ದಿನ ಚಿಂಚು ಎನ್ನುವ ಕುತೂಹಲ ಗಾಳಿ ಆ ತೋಟಕ್ಕೆ ಬಂತು. ಅಕಾಲದಲ್ಲಿ ಬಂದ ಗಾಳಿಯಿಂದ ಅಕ್ಷರಗಳು ಎಲ್ಲೆಲ್ಲಿಯೋ ಓಡಿದವು. ಅವು ಮತ್ತೆ ತಾವು ಇದ್ದ ಜಾಗದ ದಾರಿ ತಪ್ಪಿದವು. ಅಯ್ಯೋ! ಅ ಅಕ್ಷರವು ಅಳಿಲಿನ ಕಾಲಡಿ ಬಿದ್ದಿತ್ತು. ಆ ಅಕ್ಷರವು ಆಮೆಯ ಮೇಲೆ ಕುಳಿತಿತ್ತು. ಈ ಅಕ್ಷರವು ಇಲಿಯ ಮಡಿಲಲ್ಲಿ ಅಡಗಿ ಕುಳಿತಿತ್ತು. ಈ ಅಕ್ಷರವು ಹೆದರಿ ಈಶ್ವರನ ಬಳಿ ಬಿದ್ದಿತ್ತು. ಉ ಅಕ್ಷರವು ಉರಗದ ಹೆಡೆಯಲ್ಲಿ ಇತ್ತು. ಊ ಅಕ್ಷರವು ಊಸರವಳ್ಳಿಯ ಬಾಲದಲ್ಲಿ ಅಡಗಿತ್ತು. ರು ಅಕ್ಷರವು ನದಿಯ ತೀರದಲ್ಲಿ ಧ್ಯಾನ ಮಾಡುತ್ತಿರುವ ಋಷಿಯ ಹತ್ತಿರವಿತ್ತು. ಮತ್ತೆ ಎ ಅಕ್ಷರವು ಎಲೆಯ ಕೆಳಗೆ ಅವಿತಿತ್ತು. ಏ ಅಕ್ಷರವು ಬೆಟ್ಟವನ್ನು ಏರಿ ಕುಳಿತಿತ್ತು. ಐ ಅಕ್ಷರವು ಐದಳವಿರುವ ಹೂವಿನಲ್ಲಿ ಇತ್ತು. ಓ ಅಕ್ಷರವು ಒಂಟೆಯ ಮೇಲೆ ಕುಳಿತಿತ್ತು. ಓ ಅಕ್ಷರವು ಓಡುತ್ತಾ ಓಡುತ್ತಾ ದಣಿವಾಗಿ ಮರದ ಕೆಳಗೆ ಕುಳಿತಿತ್ತು. ಎಲ್ಲ ಅಕ್ಷರಗಳು ಒಂದೊಂದಾಗಿ ತಮ್ಮ ಸ್ಥಾನವನ್ನು ತಲುಪಬೇಕಿತ್ತು. ಅಷ್ಟರಲ್ಲಿ ಅಕ್ಷರ ತೋಟಕ್ಕೆ ಅಕ್ಷರ ರಾಜನ ಆಗಮನವಾಯಿತು. ಅಕ್ಷರಗಳ ಪರಿಸ್ಥಿತಿಯನ್ನು ಕಂಡು ಎಲ್ಲ ಅಕ್ಷರಗಳನ್ನು ಕರೆದು ಧೈರ್ಯ ಹೇಳಿ ಔ ಅಕ್ಷರ ಜೊತೆ ಸೇರಿ ಔತಣಕೂಟವನ್ನು ರಚಿಸಿದನು. ಊಟದ ನಂತರ ಎಲ್ಲರಿಗೂ ಅಮ್ಮಕ್ಷರವು ಅಂಜೂರು ಹಣ್ಣನ್ನು ಕೊಟ್ಟಿತ್ತು. ಚಿಂಚು ಗಾಳಿಯೂ ನಿಂತಿತ್ತು. ಎಲ್ಲ ಅಕ್ಷರಗಳು ಅಹ ಅಹ ಎನ್ನುತ್ತಾ ತಮ್ಮ ತಮ್ಮ ಸರಿಯಾದ ಕ್ರಮದಲ್ಲಿ ಸಾಲಾಗಿ ನಿಂತವು. ಆ ದಿನದಿಂದ ಅಕ್ಷರ ತೋಟಕ್ಕೆ ಮಕ್ಕಳಿಗೆ ಕಲಿಕಾ ತೋಟವಾಯಿತು. ಮಕ್ಕಳು ಅಕ್ಷರಗಳ ಜೊತೆ ಆಟವಾಡುತ್ತಾ ಕಲಿಯಲು ಶುರು ಮಾಡಿದರು.